Fridge ತುಂಬಾ mahalakshmi ದೇಹದ ಮಾಂಸ, ಫ್ರಿಡ್ಜ್ ತುಂಬಾ ತುಂಬಿತ್ತು mahalakshmi ದೇಹದ ತುಂಡುಗಳು. ತುಂಡು ತುಂಡಾಗಿ ಕತ್ತರಿಸಿ ಚರ್ಮ ಸುಲಿದು ಫ್ರಿಡ್ಜ್ಗೆ ತುಂಬಿದ್ದ ಕುರಿ ಕತ್ತರಿಸುವಂತೆ mahalakshmiಯನ್ನ ಕತ್ತರಿಸಿದ್ದಾನೆ ಆ ಕ್ರೂರಿ. ಇದೆಂತ ಘನಘೋರ, ಅವನೆಂಥ ರಾಕ್ಷಸ ಇರಬಹುದು ಅನ್ನೋದನ್ನ ನೀವು ಗಮನಿಸಬಹುದು. ಪ್ರಾಣಿಗಳಿಗಿಂತ ಕಡೆಯಾಗಿ ಮುದ್ದಾದ mahalakshmiಯನ್ನ ಮರ್ಡರ್ ಮಾಡಿದ್ದಾನೆ. ದೇಹವನ್ನ ಕತ್ತರಿಸಿ ಚೆನ್ನಾಗಿ ತೊಳೆದು ಫ್ರಿಡ್ಜ್ಗೆ ತುಂಬಿದ್ದ ಕ್ರೂರಿ ನೂರ ಅರವತ್ತೈದು ಲೀಟರ್ ಫ್ರಿಡ್ಜ್ನಲ್ಲಿ ಮುದ್ದಾದ mahalakshmiಯ ಮೃತದೇಹವನ್ನ ತುಂಬಿದ್ದಾನೆ. ಕಾಲು ಕೈ ಬಿಟ್ಟು ಮಿಕ್ಕೆಲ್ಲ ಅಂಗಗಳ ಚರ್ಮವನ್ನ ಸುಲಿದು ಹಾಕಿದ್ದಾನೆ ಈ ರಾಕ್ಷಸ. mahalakshmiಯನ್ನ ಮಾಂಸದ ಮುದ್ದೆ ಮಾಡಿದ್ದಾನೆ ಹಂತಕ. ಇದು ಎಲ್ಲೂ ಕಂಡು ಕೇಳರಿಯದ ಮೃಗಿಯ ವರ್ತನೆ. ಈ ಹಿಂದೆ ಕೆಲವು ವರ್ಷಗಳ ಹಿಂದೆ ಬೇರೆಲ್ಲೋ ಆಗಿದ್ದಂತ ಘಟನೆಗಳನ್ನ ನಾವು ಗಮನಿಸಿದ್ದೀವಿ. ಆದ್ರೆ ಈ ವ್ಯಕ್ತಿ ಇದನಲ್ಲ, ಈ ರಾಕ್ಷಸ ಇದನಲ್ಲ, ಕೊಲೆ ಮಾಡಿ ಆಕೆಯ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಚರ್ಮವನ್ನ ತೆಗೆದು ತೊಳೆದು ಅದನ್ನ ಫ್ರಿಡ್ಜ್ನಲ್ಲಿ ಹಾಕಿದಾನೆ. ನೋಡಿ, ಎಂತ ಕ್ರೂರ ಮನಸ್ಥಿತಿ ಇರಬಹುದು ಆ ರಾಕ್ಷಸನದ್ದು ಅನ್ನೋದಕ್ಕೆ ಇದೊಂದು ಉದಾಹರಣೆ ಸಾಕು. ತುಂಡು ತುಂಡಾಗಿ ಕತ್ತರಿಸಿ ಚರ್ಮ ಸುಲಿದು ಫ್ರಿಡ್ಜ್ಗೆ ತುಂಬಿದಾನೆ ಅಂತ ಅಂದ್ರೆ ಜಸ್ಟ್ ಇಮ್ಯಾಜಿನ್ ಅವನ ಮನಸ್ಥಿತಿ ಏನು ಅಂತ. ಕುರಿ ಕತ್ತರಿಸುವ ಹಾಗೆ mahalakshmiಯನ್ನ ಕತ್ತರಿಸಿ ಹಾಕಿದ್ದಾನೆ. ಘನಘೋರ ಇದು. ಅವನೆಂತ ರಾಕ್ಷಸ ಇರಬಹುದು. ಪ್ರಾಣಿಗಳಿಗಿಂತ ಕಡೆಯಾಗಿ mahalakshmiಯನ್ನ ಮರ್ಡರ್ ಮಾಡಿದ್ದಾನೆ. ದೇಹವನ್ನ ಕತ್ತರಿಸಿ ಚೆನ್ನಾಗಿ ವಾಶ್ ಮಾಡಿ ಫ್ರಿಡ್ಜ್ಗೆ ತುಂಬಿದಾನೆ ಕ್ರೂರಿ. ನೂರ ಅರವತ್ತೈದು ಲೀಟರ್ ಫ್ರಿಡ್ಜ್ನಲ್ಲಿ ಮುದ್ದಾದ mahalakshmiಯ ಮೃತದೇಹ ಇದೆ. ಮೃತದೇಹವನ್ನ ತುಂಡು ತುಂಡಾಗಿ ಅಲ್ಲಿದ್ದಂತ ಮೃತದೇಹವನ್ನ ನೋಡಿದ ತಕ್ಷಣ ಸಹಜವಾಗಿ ಯಾರಿಗಾದ್ರೂ ಕೂಡ ಭಯ ಆಗಿಬಿಡುತ್ತೆ. ಆದ್ರೆ ಆಕೆಯ ತಂಗಿ ಮತ್ತು ತಾಯಿ ಆ ಒಂದು ಮೃತದೇಹವನ್ನ ನೋಡಿದ ತಕ್ಷಣ, ತುಂಡು ತುಂಡಾಗಿದ್ದಂತ ಮೃತದೇಹ ನೋಡಿದ ತಕ್ಷಣ ಪಾಪ ಚೀರಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ, ಗೋಳಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಅಂತ ಒಂದು ಭಯಾನಕ ದೃಶ್ಯವನ್ನ ಅವರು ನೋಡಿದ್ದಾರೆ. ಫೋಟೋದಲ್ಲಿ ವಿಡಿಯೋದಲ್ಲಿ ನೋಡಿದ್ರೆ ನಮಗೆ ಭಯ ಆಗ್ತಾ ಇದೆ. ಇನ್ನು ಪಾಪ ಆ ತಾಯಿಯ ಆ ತಂಗಿಯ ಪರಿಸ್ಥಿತಿ ಹೇಗಿರ್ಬೇಡ.
ಇಂಥವರೆಲ್ಲ ನಮ್ಮ ಸುತ್ತಮುತ್ತ ಇದ್ದಾರೆ ಅನ್ನೋದು ಬಹಳ ಆತಂಕಕಾರಿ ಬೆಳವಣಿಗೆ ಇದು. ಈ ಪ್ರಕರಣ ನೋಡ್ತಾ ಇದ್ರೆ ಇಂಥವ್ರು ಬಹಳಷ್ಟು ಜನ ಇದ್ದಾರೆ ಅಂತಾನೆ ಅನ್ಸ್ಬಿಡುತ್ತೆ. ಯಾರನ್ನ ನೋಡಿದ್ರು ಕೂಡ ಭಯ ಆಗೋದಕ್ಕೆ ಶುರು ಮಾಡ್ಬಿಡುತ್ತೆ. ಫ್ರಿಡ್ಜ್ ತುಂಬಾ mahalakshmiಯ ದೇಹದ ತುಂಡುಗಳು ತುಂಬಿದೆ ಅಂತ ಅಂದಾಗ ಆತನ ಮನಸ್ಥಿತಿ ಹೇಗಿರ್ಬೇಡ, ಪ್ರೀ ಪ್ಲಾನ್ ಮಾಡಿದಾನೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇಲ್ಲಿ.